ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಎಲ್ಲರಿಗೂ ಮೊದಲನೇದಾಗಿ ಹೋಳಿ ಹುಣ್ಣಿಮೆ ಹಬ್ಬದ ಶುಭಾಶಯಗಳು. ಎಲ್ಲರೂ ಬಣ್ಣ ಆಡಿರ್ತೀರ ಅಂತ ಅಂದ್ಕೊತೀನಿ. ನನ್ನ ಮಗಳು ಫಸ್ಟ್ ಟೈಮ್ ಬಣ್ಣ ಆಡ್ತಾ ಇದ್ದಾಳೆ. ಅವಳಿಗೀಗ 2 ವರ್ಷ. ಫಸ್ಟ್ ಇಯರ್ ಸುಮ್ಮನೆ ಒಂದು ಸ್ವಲ್ಪ ನಾವು ಗಲ್ಲಕ್ಕೆ ಹಚ್ಚಿದ್ವಿ. ಈಗ ಅವಳಿಗೆ 2 ವರ್ಷ. ಈಗ ನಾನು ಅವಳಿಗೆ ಫಸ್ಟ್ ಟೈಮ್ ಬಣ್ಣ ಆಡೋಕ್ಕೆ ಬಿಟ್ಟಿದ್ದೀವಿ. ಅವಳಿಗೆ ಕಲರೆಲ್ಲ ನೋಡಿ ತುಂಬಾ ಖುಷಿಯಾಯಿತು. ಬಣ್ಣ ಹಚ್ಕೊಳೋದು, ಬಣ್ಣ ಉಗ್ಗೋದೆಲ್ಲ ತುಂಬಾ ಖುಷಿಯಿಂದ ಆಟ ಆಡಿದ್ಲು ಅವಳು. ನೀರು ಎರಚಾಡೋದು, ಮಕ್ಕಳಿಗೆ ಮೊದಲೇ ನೀರು ಎರಚಾಡೋದು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಈ ರೀತಿ ನಾವೇ ಆಡೋಕ್ಕೆ ಬಿಟ್ವಿ ಅಂದರೆ ಇನ್ನೂ ತುಂಬ ಖುಷಿಯಾಗಿ ಆಡ್ತವೆ. ಆದರೆ ಏನಂದರೆ ನಾನು ಬೇರೆ ಎಲ್ಲೂ ಆಡೋಕ್ಕೆ ಕಳಿಸಿಲ್ಲ ಅವಳನ್ನ, ಮನೆಯಲ್ಲಿ ಮಾತ್ರ ಆಡಿಸಿದ್ದು. ಯಾಕಂದರೆ ಇನ್ನೂ ಚಿಕ್ಕವಳಿದ್ದಾಳೆ. ಆಮೇಲೆ ನೆಕ್ಸ್ಟ್ ಇಯರ್ ನೋಡೋಣ, ಹುಡುಗರ ಜೊತೆಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಅವಳು ನಾವು ಎಲ್ಲರೂ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಹಾಕಿದ್ದೀನಿ. ಫ್ಯಾಮ್ಲಿನಲ್ಲಿ ಈ ರೀತಿ ಒಂದು ಬಣ್ಣ ಆಡೋದು, ಹಬ್ಬನ ಆಚರಿಸೋದ್ರಿಂದ ಫ್ಯಾಮ್ಲಿನಲ್ಲಿ ಕೂಡ ಅಷ್ಟೇ ಖುಷಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋದಲ್ಲಿ ನಾನು ಪಾಲಕನ್ನು ನಾನು ಯಾವ ರೀತಿ ಬೆಳೆದಿದ್ದೀನಿ ಅಂತ ನಿಮಗೆ ವಿಡಿಯೋ ಹಾಕಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇದು ಪಾಲಕು. ಆ್ಯಕ್ಚುಲಿ ಇದನ್ನು ನಾನು 3ನೇ ಸಾರಿ ಹಾರ್ವೆಸ್ಟ್ ಮಾಡ್ತಾ ಇರೋದು. ಯಾಕಂದರೆ ಇದನ್ನು ನಾನು ಬೀಜ ಹಾಕಿ ತುಂಬಾ ದಿನ ಆಯಿತು, ತಿಂಗಳ ಮೇಲೇ ಆಯಿತು ಅಂತ ಅನಿಸುತ್ತೆ, 2 ತಿಂಗಳ ಮೇಲೆ. ಈ ಬುಟ್ಟಿನಲ್ಲಿ ಅರ್ಧ ಕೆಳಗಡೆ ನಾನು ಕಂಪೋಸ್ಟನ್ನು ಹಾಕಿದ್ದೀನಿ. ಅಂದರೆ ತರಕಾರಿ ವೇಸ್ಟ್ ಏನಿದೆ ಅಥವಾ ಗಾರ್ಡನ್ ವೇಸ್ಟು ಅದನ್ನು ಹಾಕಿಬಿಟ್ಟು ಮೇಲೆ ಮಣ್ಣನ್ನು ಒಂದು ಸ್ವಲ್ಪ ಹಾಕಿ ಬೀಜ ಹಾಕಿದ್ದೆ ನಾನು. ತರಕಾರಿ ಪಾಲಕ್ ಬೀಜ ಹಾಕೋದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೆ. ಯಾರು ನೋಡಿಲ್ಲ ಅಂದರೆ ನೋಡಿ. ನೀವು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ. ಅದರಲ್ಲಿ ಕೂಡ ನಾನು ಅದೇ ರೀತಿಯಾಗೇ ಮಾಡಿದ್ದೆ. ಇದು ನೋಡಿ, ಇದರಲ್ಲೂ ಕೂಡ ಅಷ್ಟೇ ಮಣ್ಣು ಹಾಕಿ ಬೀಜ ಹಾಕಿ ಒಂದು ಸ್ವಲ್ಪ ಮೇಲೆ ಮಣ್ಣನ್ನು ಉದುರಿಸ್ಬಿಟ್ಟು ನೀರು ಹಾಕಿದ್ದೆ. ಈ 2 ಸಾರಿ ಹಾರ್ವೆಸ್ಟ್ ಮಾಡಿದ್ದೀನಿ ನಾನು. ಇದು 3ನೇ ಸಾರಿ ನಾನು ಹಾರ್ವೆಸ್ಟ್ ಮಾಡ್ತಾ ಇರೋದು. ಆದರೂ ತುಂಬಾ ಚೆನ್ನಾಗಿದೆ. ಅಂದರೆ ಇದಕ್ಕೆ ನಾನು ಕೆಳಗಡೆ ಕಂಪೋಸ್ಟ್ ಏನು ರೆಡಿ ಆಗ್ತಾ ಇದೆಯಲ್ಲ, ಅದರಿಂದನೇ ಇದು ಎಲೆ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಇದಕ್ಕೆ ಯಾವತ್ತೂ ರೋಗ ಹತ್ಕೊಂಡಿಲ್ಲ.
ಕೆಮಿಕಲ್ ಫ್ರೀಯಾಗಿ ಬೆಳೆಯುವಂಥ ಸೊಪ್ಪಂತಲೇ ಹೇಳ್ಬೋದು. ಹೊರಗಡೆ ಎಲ್ಲ ನಾವು ಮಾರ್ಕೆಟಿಂದ ತಂದರೆ ಅದಕ್ಕೆ ಕೆಮಿಕಲ್ ಸ್ಪ್ರೇ ಮಾಡೇ ಮಾಡಿರ್ತಾರೆ. ನಾವು ಮನೆಯಲ್ಲಿ ಚಿಕ್ಕದಾಗಿ ಒಂದು ಬುಟ್ಟಿನಲ್ಲೂ ಹಾಕ್ಕೊಂಡ್ರು ಕೂಡ ಬರುತ್ತೆ ಫ್ರೆಂಡ್ಸ್ ಇದು. ನೀವು ಪದೇ ಪದೇ ಬೀಜ ಹಾಕಬೇಕು ಅಂತಲೂ ಏನೂ ಇಲ್ಲ. ಒಂದು ಸಾರಿ ಬೀಜ ಹಾಕಿದ್ರೆ ಒಂದು 3-4 ಸಾರಿ ನೀವು ಹಾರ್ವೆಸ್ಟ್ ಮಾಡ್ಕೋಬೋದು. ಒಂದು ಸಣ್ಣ ಫ್ಯಾಮ್ಲಿಗೆ 3 ಜನ 4 ಜನ ಇದ್ದಂಥ ಮನೆಗೆ ಇದು ಸರಿ ಹೋಗುತ್ತೆ. ಈ ಪುಟ್ಟಿನಲ್ಲಿ ಸ್ವಲ್ಪ ಅಗಲ ಇದೆ ಈ ಪುಟ್ಟಿ. ನೀವು ಆ ಥರದ್ರಲ್ಲೇ ಹಾಕ್ಕೊಂಡ್ರೆ ಸೊಪ್ಪು ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಜಾಸ್ತಿ ನೀವು ಲೆಂತ್ ಇರಬೇಕಂತ ಏನಿಲ್ಲ, ಎತ್ತರ ಇರುವಂಥದ್ದು ಬೇಕು ಅಂತ ಏನಿಲ್ಲ. ಸಾಧಾರಣವಾಗಿ ಮನೆಯಲ್ಲಿ ಭಾಂಡೆ ಪುಟ್ಟಿ ಇರುತ್ತಲ್ಲ, ಅದರಲ್ಲೂ ಕೂಡ ನೀವು ಹಾಕ್ಕೊಂಡ್ರು ಪಾಲಕ್ ಸೊಪ್ಪು ಬರುತ್ತೆ, ಏನು ಸಮಸ್ಯೆ ಇಲ್ಲ. ಆದರೆ ಏನಂದರೆ ನೀವು ಒಂದು ಸಾರಿ ಹಾರ್ವೆಸ್ಟ್ ಮಾಡಿದ್ರಿ ಅಂದರೆ ನೆಕ್ಸ್ಟ್ ಟೈಮ್ ನೀವು ಇದಕ್ಕೆ ಒಂದು ಸ್ವಲ್ಪನಾದರೂ ಗೊಬ್ಬರನ ಕೊಡಲೇಬೇಕು. ಅದು ಸಗಣಿ ಗೊಬ್ಬರನಾದರೂ ಇರ್ಬೋದು, ಎರೆಹುಳು ಗೊಬ್ಬರ ಇರ್ಬೋದು, ಅಥವಾ ಕುರಿ ಗೊಬ್ಬರ ಅಂತ ಸಿಗುತ್ತೆ ಅದು ಕೂಡ ಇರ್ಬೋದು. ಇದು ಯಾವುದು ಹಾಕಿದ್ರೂ ಸೊಪ್ಪಿಗೆ ನಡೆಯುತ್ತೆ. ಆದರೆ ಒಂದು ಸಾರಿ ಹಾರ್ವೆಸ್ಟ್ ಮಾಡಿದ್ಮೇಲೆ ಮತ್ತೆ ವಾಪಸ್ ನೀವು ಗೊಬ್ಬರ ಹಾಕಬೇಕು. ಅಂದರೆ ಎಲೆಗಳು ತುಂಬಾ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ ಅಂತ. ನಾನು ಈ ರೀತಿಯಾಗಿ 2 ಸಾರಿ ಹಾರ್ವೆಸ್ಟ್ ಮಾಡಿದ್ದೆ. ಮೂರನೇ ಸಾರಿನೂ ಕೂಡ ನೋಡಿ ಇಷ್ಟಿದೆ. ಹಾಗೆ ನಾನು ಇದನ್ನು ಹಾರ್ವೆಸ್ಟ್ ಮಾಡಬೇಕಾದ್ರೆ ನೀವು ನೋಡಿರ್ಬೋದು, ನಾನು ಒಣಗಿರೋ ಎಲೆಗಳು, ಬತ್ತೋಗಿರುವಂಥದ್ದು, ಹಳದಿಯಾಗಿರುವಂಥದ್ದು ಆ ಎಲೆಗಳನ್ನು ಕೂಡ ನಾನು ತೆಗೆದುಬಿಟ್ಟೆ. ಹಾಗೆ ಇದಕ್ಕೆ ನಾನೊಂದು ಸ್ವಲ್ಪ ಕಸ ಏನಾದರೂ ಬೆಳೆದಿರುತ್ತಲ್ಲ ಅದನ್ನು ಕೂಡ ನಾನು ಎಲ್ಲನೂ ತೆಗೆದುಬಿಟ್ಟಿದ್ದೀನಿ. ಇದಕ್ಕೆ ಏನಂದರೆ ನೀವು ಎಪ್ಸಮ್ ಸಾಲ್ಟ್ ಅಂತ ಸಿಗುತ್ತೆ, ಅದನ್ನು ದಯವಿಟ್ಟು ಬಳ್ಸೋಕ್ಕೆ ಹೋಗಬೇಡಿ, ಅದನ್ನು ಬಳಸಬಾರ್ದು. ಎಲೆ ಸೊಪ್ಪಿನ ಗಿಡಗಳಿಗೆ ಅದನ್ನು ಬಳಸಬಾರ್ದು ನೀವು. ಹಾಗೆ ನಾನಿಲ್ಲಿ ಸ್ವಲ್ಪ ಹೂವು ಕೂಡ ತಗೊಂಡೆ, ಯಾಕಂದರೆ ಬೆಳಿಗ್ಗೆ ನಾನು ವಿಡಿಯೋ ಮಾಡಿರೋದು. ಹಾಗೆ ಒಂದು ಸ್ವಲ್ಪ ಕರಿಬೇವು ಗಿಡದಲ್ಲಿ ಕರಿಬೇವು ಕೂಡ ನಾನು ತಕ್ಕೊಂಡೆ. ಅಡುಗೆಗೆ ಎಷ್ಟು ಬೇಕೋ ಅಷ್ಟು ನಾನು ಒಂದು ದಿನಕ್ಕೆ ತಕ್ಕೋತೀನಿ. ಡೈಲಿ ತೆಗಿಯಲ್ಲ, ಕೆಲವೊಮ್ಮೆ ಮಾತ್ರ ತೆಗಿತೀನಿ, ಯಾಕಂದರೆ ಒಂದೇ ಗಿಡ ಇರೋದು. ಹಾಗಾಗಿ ನೋಡಿ ಈ ಪುಟ್ಟಿ ತುಂಬ ಪಾಲಕ್ ಸೊಪ್ಪು ಸಿಕ್ತು. ಹಾಗೆ ಒಂದು 3-4 ಕಡ್ಡಿ ಕರಿಬೇವು ಸೊಪ್ಪು ಸಿಕ್ತು. ಸ್ವಲ್ಪ ಪೂಜೆಗೆ ಹೂವು ಕೂಡ ತಗೊಂಡೆ. ನಾನು ಗಿಡಗಳನ್ನ ಕಟಿಂಗ್ ಮಾಡಿರೋದ್ರಿಂದ ಹೂಗಳು ಜಾಸ್ತಿ ಬರ್ತಾ ಇಲ್ಲ, ಇನ್ಮೇಲೆ ಒಂದೊಂದಾಗೆ ಬಿಡುತ್ತೆ. ನಿಮ್ಮ ಜೊತೆಗೆ ಆವಾಗ ಶೇರ್ ಮಾಡ್ಕೋತೀನಿ ನಾನು. ನೀವು ಈ ರೀತಿಯಾಗಿ ಪಾಲಕ್ ಸೊಪ್ಪು, ಎಲ್ಲ ಸೊಪ್ಪುಗಳನ್ನು ನೀವು ಮನೆಯಲ್ಲೇ ಬೆಳ್ಕೋಬೋದು. ಇಂಥ ಸೊಪ್ಪು ಬೆಳೆಯೋಕ್ಕಾಗಲ್ಲ ಅಂತ ಯಾವುದೂ ಇಲ್ಲ, ಎಲ್ಲ ಸೊಪ್ಪುಗಳನ್ನು ನೀವು ಬೆಳಿಬೋದು. ಸಬ್ಬಸಿಗೆ, ಮೆಂತೆ, ಕರಿಬೇವು, ಕೊತ್ತಂಬರಿ ಎಲ್ಲನೂ ನೀವು ಬೆಳ್ಕೋಬೋದು. ಹಾಗೆ ನೋಡಿ, ನಾನು ಎಮರಲ್ಸ್ ಲಿಲ್ಲಿ ಅಂತ ಹೇಳ್ತಾರೆ, ಅದರದ್ದು ಬಲ್ಬ್ಸನ್ನ ನಾನು ರೀಪಾಟ್ ಮಾಡಿದ್ದೆ. ಎಲ್ಲದರಲ್ಲೂ ಬಡ್ಸ್ ಬರ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಫ್ರೆಂಡ್ಸ್. Thank you.